ನಮ್ಮ ಎಲ್ಲ ಕನ್ನಡ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. Python ಬೂಮಿಂಗ್ ಇದೆ, Python ಕೋರ್ಸ್ ಮಾಡ್ರಿ ಅಂತ ಎಲ್ಲರು ಹೇಳ್ತಾರೆ. ಆದ್ರ ಎಲ್ಲಿ ಕಲಿಬೇಕು, ಎಷ್ಟು ಕಲಿಬೇಕು, ಎಷ್ಟು ಡೆಪ್ತಲ್ಲಿ ಕಲಿಬೇಕು, ಏನ್ ಕಲಿಬೇಕು, ಇದನ್ನ ಭಾಳ ಕಡಿಮೆ ಜನ ಹೇಳ್ತಾರೆ. ಸೊ ಅದಕ್ಕ learners usually what we do, ನಾವೇನ್ ಮಾಡ್ತೀವಿ, ಫ್ರೀ ರಿಸೋರ್ಸ್ ನಮ್ಗೆ ಎಲ್ಲಿ ಸಿಗುತ್ತೋ, ಯೂಟ್ಯೂಬಲ್ಲೋ, ಮೆಟಾನೋ, ಫೇಸ್ಬುಕ್ಕು, ಮೆನಿ ಪ್ಲಾಟ್ಫಾರ್ಮ್ಸ್ ಎಲ್ಲೆಲ್ಲಿ ಫ್ರೀ ರಿಸೋರ್ಸ್ ಸಿಗುತ್ತೋ ಅಲ್ಲೊಂದು ಸ್ವಲ್ಪ bits and pieces collect try ಮಾಡ್ತೀವಿ. ಇದರಿಂದ ನಮಗೆ ಏನಾಗುತ್ತಾ, ಕ್ಲಿಯರ್ ಪಿಕ್ಚರ್ ಸಿಗೋದಿಲ್ಲ. There is no structured learning. So at the end of the day ಏನಾಗುತ್ತಂದ್ರೆ ನಮಗೆ Python ಬರುತ್ತಂತನೂ ಆಗಲ್ಲ, Python ಬರಲ್ಲ ಅಂತನೂ ಆಗಲ್ಲ. ಇದನ್ನೆಲ್ಲ ಅರ್ಥ ಮಾಡ್ಕೊಂಡು ಈ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡ್ಬೇಕ್ ಮಾಡಕ್ಕ ನಮ್ಮ Algorithm three six five team we have launched A I powered Python course. ಇದರಲ್ಲಿ ನಿಮ್ಗ ಫ್ರಮ್ ಝೀರೋ ಅಂದ್ರೆ ನಿಮ್ಗೆ ಏನು ಬರ್ಲಿಲ್ಲ ಅಂದ್ರೂ ಸಿಕ್ಸ್ಟಿ ಡೇಸ್ ಅಲ್ಲಿ we will empower you with the Python course with all the A I tools. ಇದೆಲ್ಲಾನು ನಿಮಗ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇರೋ ಕೋರ್ಸ್ ಅನ್ನ ನಾವು ಒಂಬತ್ನೂರ ತೊಂಬತ್ತೊಂಬತ್ತು ಟ್ರಿಪಲ್ ನೈನ್ ಅಲ್ಲಿ ಕೊಡ್ತಾ ಇದ್ದೀವಿ, just for all of our Kannada learners. ಇದು ಒಂದು ಕರ್ನಾಟಕ ರಾಜ್ಯೋತ್ಸವದ ಒಂದು ಸ್ಪೆಷಲ್ ಆಫರ್ ಇದೆ. Make use of it, enroll today and be empowered in Python and learn Python.